ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಮನೆ ಮದ್ದು ಅಂಥೇಳಿ ಮಕ್ಕಳಿಗೆ ತುಂಬ ಶೀತ, ಕೆಮ್ಮು, ಕಫ, ಕಿವಿ ನೋವು, ಹಲ್ಲು ನೋವು ಬರ್ತದೆ ನೋಡ್ರಿ, ಅಂಥದ್ದೆಲ್ಲ ಇದು ಮನೆಯ ಮದ್ದು ಅಂಥೇಳಿ. ಅಜೀರ್ಣ ಸಮಸ್ಯೆ, ಊಟದ್ದು ಜಾಸ್ತಿ ಊಟ ಮಾಡಿದ್ರೆ ಕರಗಿಲ್ಲ ಅಂತಂದರೆ ಅದಕ್ಕೆ ಮನೆಯ ಮದ್ದು ಅಂಥೇಳಿ ತುಂಬ ಒಂದು ಯೂಸ್ಫುಲ್ ಆದಂತಹ ಮನೆಯ ಮದ್ದು ಇವತ್ತು ನಾನು ತೋರಿಸ್ತಾ ಇದ್ದೀನಿ ರೀ. ಇದನ್ನು ನಾವು ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ ರೀ. Riyas Kitchenಗೆ ಸ್ವಾಗತ ರೀ. ಇವತ್ತು ಒಂದು ಇವಾಗ ಸ್ವಲ್ಪ ವೆದರ್ ಸ್ವಲ್ಪ ಮಳೆ ಗಾಳಿ ಇದೆ ನೋಡ್ರಿ. ಈ ವೆದರಿಗೆ ತುಂಬ ಶೀತ, ಕೆಮ್ಮು, ಕಫ ತುಂಬ ಆಗ್ತದೆ ನೋಡ್ರಿ. ದೊಡ್ಡವ್ರಿಗೂ ಆಗುತ್ತೆ, ಸಣ್ಣವ್ರಿಗೂ ಆಗುತ್ತೆ. ಕಿವಿ ನೋವು, ಗಂಟಲು ನೋವು ಅಂಥದ್ದಿರುತ್ತೆ ನೋಡ್ರಿ. ತುಂಬ ಮೆಡಿಸನ್ ತೊಗೊಂಡ್ರೂ ಕಡಿಮೆ ಆಗಲ್ಲ. ಈ ಥರ ಮನೆಯಲ್ಲಿರುವಂತಹ ಒಂದು ಮನೆಯ ಮದ್ದು ಅಂಥೇಳಿ ಇವತ್ತು ಮಾಡ್ತಾಯಿದ್ದೀನಿ ರೀ. ಇಲ್ಲಿ ನಾನು 1 ಇಂಚಿನಷ್ಟು ದಪ್ಪ ಶುಂಠಿ ತೊಗೊಂಡಿನಿ, ಒಂದು 8ರಿಂದ 10 ಕಾಳುಮೆಣಸು. ಇದು ದೊಡ್ಡ ಪತ್ರೊಡೆ ಎಲ್ಲ ಕಡೆಗೂ ಸಿಗುತ್ತೆ ರೀ, ಮನೆ ಹತ್ರ ಇರುತ್ತೆ ನೋಡ್ರಿ. ಇದು ಒಂದು ಇವತ್ತು ಮನೆಯ ಮದ್ದು ಅಂಥೇಳಿ ನಾವು ಮಾಡ್ತಾ ಇದ್ದೀವಿ ರೀ. ನಮ್ಮ ಚಾನಲ್ಗೆ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ರಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಾನಿಲ್ಲಿ ಒಂದು ಕುಟಾಣಿಯನ್ನು ತೊಗೊಂಡಿದ್ದೇನೆ ರೀ. ಇದರೊಳಗೆ ನಾವು ಕುಟ್ಬೇಕ್ರಿ. ಕುಟ್ಕೆಸಂದ್ರೆ ಇದನ್ನು ಚೆನ್ನಾಗಿ ರಸವನ್ನು ತೆಗೆಯೋಣ ರೀ. ಇವಾಗ ಇದಕ್ಕೆ ನೋಡಿರಿ, ಒಂದು ನಾನು ವೀಳ್ಯದೆಲೆಯನ್ನು ತೊಗೊಂಡಿದ್ದೀನಿ, ದೊಡ್ಡದು ವೀಳ್ಯದೆಲೆಯನ್ನು ಈ ಥರನೇ. ಇದು ವೀಳ್ಯದೆಲೆಯೂ ತುಂಬ ನಮಗೆ ಹೆಲ್ಪ್ ಆಗುತ್ತೆ ರೀ. ಅಂದರೆ ನಮಗೆ ಶೀತ, ಕೆಮ್ಮು, ಕಫ, ಈಗ ನಾವು ನೋಡ್ತೀವಿ ಎಲೆ ಅಡಿಕೆ ಹಾಕೋತಾರೆ ನೋಡ್ರಿ, ಅವರಲ್ಲಿ ಸ್ವಲ್ಪ ಇದು ಈ ಥರ ಎಲೆ ಅಡಿಕೆ ಹಾಕೋರಿಗೆ ಶೀತ, ಕೆಮ್ಮು, ಕಫ ಕಡಿಮೆ ಇರುತ್ತೆ. ಇವಾಗ ನೋಡಿರಿ, ಇದು ದೊಡ್ಡ ಪತ್ರೊಡೆ ನಾನು 2 ಎಲೆಗಳನ್ನು ತೊಗೊಂಡಿದ್ದೀನಿ ರೀ. ಇದನ್ನು ನಾನು ಸಹ ಹಾಕ್ತಾಯಿದ್ದೀನಿ ರೀ. ಇದನ್ನು ನೋಡ್ಬೋದು. ಕಾಳು ಮೆಣಸನ್ನು ಇಟ್ಕೊಂಡಿದ್ದೀನಿ ನೋಡಿರಿ. ಕಾಳು ಮೆಣಸು ನಮಗೆ ಕಫವನ್ನು ಕರಗಿಸುತ್ತೆ, ನಮ್ಮ ಬಾಡಿಯನ್ನು ಚೆನ್ನಾಗಂದರೆ ಶೀತಲಿಂದ ಕಡಿಮೆ ಮಾಡುತ್ತೆ ರೀ. ಮತ್ತು ಶುಂಠಿ ನೋಡಿರಿ, ಶುಂಠಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ಇವಾಗ ನೋಡಿರಿ, ಇದನ್ನೆಲ್ಲ ನಾವು ಚೆನ್ನಾಗಿ ಇದರಲ್ಲಿ ಈ ಥರನೇ ನೋಡಿರಿ ಚೆನ್ನಾಗಿ ಜಜ್ಜಬೇಕು. ಅಂದರೆ ಮನೆಯಲ್ಲೇ ಇರೋವಂಥದ್ದು ನಾವು ಔಷಧಿ ಮೆಡಿಸನ್ನು ಮಾಡಿದ್ರೆ ನೋಡಿರಿ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ತುಂಬ ಹೆಲ್ಪ್ ಆಗುತ್ತೆ. ಎಮರ್ಜೆನ್ಸಿಗೆ ರಾತ್ರಿ ಕೆಮ್ಮು, ಕಫ, ಕೆಮ್ಮು ಜಾಸ್ತಿ ಆದಾಗೆ ಈ ಥರ ಮಾಡಿದ್ರೆ ನೋಡಿರಿ ತುಂಬ ಚೆನ್ನಾಗಿರುತ್ತೆ. ನಮಗೆ ಕೋಲ್ಡ್ ತುಂಬ ಆದಾಗೆ ಕಿವಿ ನೋವು ಅದು ಬರ್ತದೆ ನೋಡಿರಿ, ಆ ಟೈಮ್ನಲ್ಲಿ ಈ ಒಂದು ಇದು ತುಂಬ ಯೂಸ್ಫುಲ್ ಆಗುತ್ತೆ. ಕಿವಿ ನೋವು ಸಹ ಕಡಿಮೆ ಆಗುತ್ತೆ, ಕಫನೂ ಕಡಿಮೆ ಆಗುತ್ತೆ. ಇವಾಗ ನೋಡ್ಬೋದು ರೀ, ಇದನ್ನು ಚೆನ್ನಾಗಿ ನಾನು ಇದರೊಳಗೆ ನೋಡಿರಿ ಕುಟ್ಟಿದ್ದೀನಿ. ಅಂದರೆ ಇದನ್ನು ಈ ಥರನೇ ಕುಟ್ಬೇಕ್ರಿ. ಇದು ಸಣ್ಣದು ನೋಡಿರಿ, ಒಂದು 6 ಮಂತ್ ಮಗುಲಿಂದ ಹಿಡಿದು ದೊಡ್ಡವರ ತನಕನೂ ಇದನ್ನು ತೊಗೋಬೋದು ರೀ. ಇವಾಗ ನೋಡಿರಿ, ಇಲ್ಲಿ ನಾನು ಒಂದು ಬೌಲನ್ನು ಇಟ್ಕೊಂಡಿದ್ದೇನೆ. ಇವಾಗ ನೋಡಿರಿ, ಇದಕ್ಕೇ ನಾನು ಒಂದು ವೈಟ್ದು ಬಟ್ಟೆಯನ್ನು ಇಟ್ಕೊಂಡಿದ್ದೀನಿ ರೀ. ಇದನ್ನು ಇದರೊಳಗೇ ನಾವೇನು ಇದನ್ನು ಕುಟ್ಬಿಟ್ಟು ಇಟ್ಕೊಂಡಿವಿ ನೋಡಿರಿ, ಇದಕ್ಕೇ ಹಾಕ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಾವು ಎಲ್ಲವನ್ನು ಇದಕ್ಕೆ ಹಾಕಿದ್ದೆ ನೋಡಿರಿ. ಇದನ್ನು ರಸವನ್ನು ನಾವು ಹಿಂಡಿ ಈ ಬಟ್ಟೆನಲ್ಲೇ ನಾವು ಇದನ್ನು ಸ್ವಲ್ಪನೇ ಈ ಥರ ಮಾಡಿದ್ರೆ ನೋಡಿರಿ ನಮ್ಮದು ರಸ ಬರುತ್ತೆ. ಅಂದರೆ ಈಗ ಸಣ್ಣ ಮಕ್ಕಳಿಗಾದರೆ ಒಂದು ಕಾಲು ಚಮಚದಷ್ಟು, ಒಂದು 4ರಿಂದ 5 ಡ್ರಾಪ್ ಆದರೆ ಸಾಕ್ರಿ. ದೊಡ್ಡ ದೊಡ್ಡ ಮಕ್ಕಳಾದರೆ 1 ಟೇಬಲ್ ಸ್ಪೂನ್ ಆದ್ರೂ ಸಾಕ್ರಿ. ಇದು ತುಂಬ ಒಂದು ಹೆಲ್ಪ್ ಆಗುತ್ತೆ, ನೋಡ್ಬೋದು. ಇವಾಗ ನೋಡ್ಬೋದು ರೀ, ಇದನ್ನು ರಸವನ್ನು ಇದಕ್ಕೆ ಹಾಕೋತಾ ಇದ್ದೀನಿ ರೀ. ಇವಾಗ ಇದಕ್ಕೆ ಜೇನುತುಪ್ಪ ಹಾಕೋಣ. ಇವಾಗ ನೋಡ್ಬೋದು ರೀ, ಇದು ನಮ್ಮದು ಹಳ್ಳಿ ಜೇನುತುಪ್ಪನೇ. ಒಂದು ಕಾಲು ಚಮಚ ಹಾಕ್ತಾಯಿದ್ದೀನಿ. ಅಂದರೆ ಇದು ನಮಗೆ ಮಕ್ಕಳಿಗಾಯ್ತು ದೊಡ್ಡರಿಗಾಯ್ತು ನೋಡಿರಿ, ಇದು ಸ್ವಲ್ಪ ಖಾರ ಖಾರವಾಗಿರ್ತದೆ ರೀ. ಈ ಥರನೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಕ್ಕಳಿಗೆ ದೊಡ್ಡರಿಗೆ ಕೊಡ್ಬೋದು. ಇವಾಗ ನೋಡ್ಬೋದು ರೀ, ನಮ್ಮದು ಕಷಾಯ ರೆಡಿ ಆಗೈತೆ. ಇದು 1 ಟೇಬಲ್ ಸ್ಪೂನಷ್ಟು ಆಗುತ್ತೆ ರೀ. ಜೇನುತುಪ್ಪ ಕಲಸಿದ್ದೇನೆ, ಇದನ್ನು ಕುಡಿಬೋದು. ಇವಾಗ ನೋಡ್ಬೋದು ರೀ, ಒಂದು 4 ಬೆಳ್ಳುಳ್ಳಿಯನ್ನು ಇಟ್ಕೊಂಡಿದ್ದೇನೆ ರೀ. ಇದು ಬೆಳ್ಳುಳ್ಳಿ ನೋಡಿರಿ, ನಮಗೆ ಊಟ ಅಂದರೆ ಒಂದು ಸತಿ ಚೆನ್ನಾಗಿ ಊಟ ಮಾಡಿರ್ತೀವಿ, ಸ್ವಲ್ಪ ಜಾಸ್ತಿ ಆಗಿತ್ತು ಅಂತಂದರೆ ನಮಗೆ ಜೀರ್ಣ ಆಗೋದಿಲ್ಲ ನೋಡಿರಿ. ಅದಕ್ಕೆ ಜೀರ್ಣ ಸಮಸ್ಯೆಗೆ ಇದ್ದರೆ ಇದು ತುಂಬ ಚೆನ್ನಾಗಿರುತ್ತೆ. ಹೊಟ್ಟೆ ತುಂಬ ಕಟ್ಕೊಂಡಂಗೆ ಆಗಿರ್ತದೆ ನೋಡಿರಿ ಜಾಸ್ತಿ ಊಟ ಆದಾಗೆ. ಅದು ತುಂಬಾ ರಿಲೀಫ್ ಕೊಡ್ತದೆ. ಒಂದು 5 ನಿಮಿಷದಲ್ಲೇ ನಿಮಗೆ ಇದು ರಿಲೀಫ್ ಕೊಡ್ತದೆ ರೀ. ಈ ಒಂದು ಕುಟಾಣಿ ಒಳಗೇ ನಾನು ಬೆಳ್ಳುಳ್ಳಿ ಹಾಕಿ ನೋಡಿರಿ, ಇದನ್ನು ಸ್ವಲ್ಪನೇ ಈ ಥರನೇ ಜಜ್ಜಬೇಕ್ರಿ. ಸ್ವಲ್ಪನೇ ಅರ್ಧಂಬರ್ಧನೇ ಈ ಥರನೇ ಕುಟ್ಟಿ ಇಟ್ಕೋಬೇಕು. ಇವಾಗ ನಾನು ಇದನ್ನು ಬೆಳ್ಳುಳ್ಳಿಯನ್ನು ಇದಕ್ಕೆ ತೆಗೆದು ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿರಿ, ನಮಗೆ ಇದು ಹಾಗೆ ತಿನ್ನೋಕ್ಕೆ ತುಂಬ ಒಂದು ಖಾರ ಖಾರವಾಗಿರುತ್ತೆ ರೀ. ಇದಕ್ಕೇ ನೋಡಿರಿ, ನಾವು 4 ಬೆಳ್ಳುಳ್ಳಿಗೆ ಒಂದು ಅರ್ಧ ಚಮಚದಷ್ಟು, ನನ್ನ ಚಮಚ ದೊಡ್ಡದಿದೆ, ಈ ಥರ ನಾವು ತಿಂದರೆ ನೋಡಿರಿ ನಮಗೆ ಗ್ಯಾಸ್ನು ಪಾಸ್ ಆಗಿರಲ್ಲ ನೋಡ್ರಿ, ಹೊಟ್ಟೆ ಒಂಥರ ಹಿಡ್ಕೊತದಲ್ಲ ಆ ಟೈಮ್ನಲ್ಲಿ ನೋಡಿರಿ ನಿಮಗೆ ಎಷ್ಟಾಗುತ್ತೆ ಅಷ್ಟು. 2 ಬೆಳ್ಳುಳ್ಳಿ ಆದರೆ 2 ತಿನ್ಬೋದು, 4 ಆದರೆ 4 ತಿನ್ಬೋದು. ಇದು ಒಂದು ಮನೆ ಮದ್ದು, ತುಂಬ ರಿಲೀಫ್ ಕೊಡುವಂಥದ್ದು. ರಾತ್ರಿ ಒಂದು ಟೈಮ್ನಲ್ಲಿ ಈ ಥರ ಆಡ್ಕೊಂಡ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಇದು ಒಂಥರ ನಿಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಇವಾಗ ನೋಡಿರಿ, ಇಲ್ಲೊಂದು ಕಾಲು ಚಮಚದಷ್ಟು ಜೀರಿಗೆ ತೊಗೊತಿದ್ದೀನಿ. ಇಲ್ಲಿ 2 ದೊಡ್ಡ ಪತ್ರೊಡೆ ತೊಗೊಂಡಿದ್ದೀನಿ ರೀ. ಇದು ನೋಡಿರಿ ಮನೆ ಮದ್ದು. ಇದು ಒಂಥರ ತುಂಬ ಮಕ್ಕಳಿಗೆ ಕೆಮ್ಮು ಕಫ ಆದಾಗೆ ಇದನ್ನು ಸಹ ನೀವು ಮನೆಯಲ್ಲೇ ತುಂಬ ಚೆನ್ನಾಗಿ ಮಾಡ್ಕೋಬೋದು. ಇವಾಗ ನಾನು ಇಲ್ಲಿ ಒಂದು ಲೋಟ ನೀರು ಬಿಸಿ ಮಾಡೋಕೆ ಇಟ್ಟಿದ್ದೀನಿ ರೀ. ಇದರೊಳಗೆ ನೋಡಿರಿ, ನಾವು ಮಾಡಿರೋಂಥ ಅಂದರೆ ಇದನ್ನು ಹಾಕ್ಕೋಬೇಕು, ಇದನ್ನು ಹಾಕ್ಕೋಬೇಕ್ರಿ. ಚೆನ್ನಾಗಿ ಹಾಕ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ನೀರು ಕಡಿಮೆ ಆಗತ್ತನ ಬೇಯಿಸ್ಬೇಕು. ಒಂದು 3ರಿಂದ 4 ನಿಮಿಷ. ನಾನಿಲ್ಲಿ ಕುಟಾಣಿ ಒಳಗೆ ನೋಡಿರಿ ಒಂದು 5 ಕಾಳು ಮೆಣಸನ್ನು ತೊಗೊಂಡಿದ್ದೇನೆ. ಇದು ಸ್ವಲ್ಪನೇ ಅರ್ಧಂಬರ್ಧನೇ ನಾವು ಈ ಥರನೇ ಒಂದರಲ್ಲಿ 2 ಆದರೆ ಸಾಕ್ರಿ. ಇದನ್ನು ಇದ್ರ ಒಟ್ಟಿಗೆನೇ ನಾವು ಬೇಯಿಸ್ಕೋಬೇಕ್ರಿ. ನಾವೇನೀಗ ನೀರನ್ನ ಬಿಸಿ ಮಾಡೋಕೆ ಇಟ್ಟಿದ್ದೇವೆ, ಇದರೊಳಗೆ ನಾವು ಇದನ್ನು ಹಾಕಿಬಿಟ್ಟು ನೋಡಿರಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಇದಕ್ಕೇನೆ ನೋಡಿರಿ ಕೊನೆಯದಾಗಿ ನಾವು ಸ್ವಲ್ಪನೇ ಅರಿಶಿನ ಪುಡಿ ಹಾಕ್ಬೇಕ್ರಿ. ಮಕ್ಕಳಿಗೆ ಕೆಮ್ಮಿಗೆ ಕಫಕ್ಕೆ ಇದು ಒಳ್ಳೆ ಔಷಧಿ ರೀ. ಇವಾಗ ಒಂದು 4 ನಿಮಿಷ ನಾನು ಕುದಿಸಿದ್ದೀನಿ ರೀ. ಚೆನ್ನಾಗಿದು ಬೆಂದೈತಿ.
ಇವಾಗ ಸ್ವಲ್ಪ ಇದು ತಣ್ಣಗಾಗಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ದಿದು ಸ್ವಲ್ಪ ತಣ್ಣಗಾಗಿದೆ. ಇವಾಗ ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ನಾವಿದೆಲ್ಲ ಬೇಯಿಸಿದ್ದೆ ನೋಡ್ರಿ, ಇದಕ್ಕೆ ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೋಬೇಕ್ರಿ. ಇವಾಗ ನಾ ಎಲ್ಲವನ್ನ ಹಾಕ್ಕೊಂಡಿದ್ದೀನಿ ರೀ. ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಳೋಣ ನೈಸಾಗಿ. ಇವಾಗ ನೋಡ್ಬೋದು ರೀ, ನಮ್ಮದು ನಾನು ಇದನ್ನು ನೈಸಾಗಿ ರುಬ್ಕೊಂಡು ಬಂದಿದ್ದೇನೆ ರೀ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಸೋಸೋದನ್ನು ಇಟ್ಕೊಂಡಿದ್ದೀನಿ. ಇದ್ರೊಳಗನೆ ಹಾಕಿ ನಾವು ಇದನ್ನು ಚೆನ್ನಾಗಿ ಸೋಸ್ಕೋಬೋದು ರೀ. ಈ ಥರನೂ ಸೋಸ್ಕೋಬೋದು, ಬಟ್ಟೆನಲ್ಲೂ ಸಹ ಸೋಸ್ಕೋಬೋದು. ಈ ಥರ ಸೋಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾವು ಇದನ್ನು ಸೋಸ್ಕೊಂಡು ಒಂದು ಮಾಡಿದ್ರೆ ಸಾಕ್ರಿ. ಇವಾಗ ನಮ್ಮದು ಸ್ವಲ್ಪನೇ ಬಿಸಿ ಆಗ್ತಾ ಇದೆ ರೀ. ಒಂದು ಕುದಿ ಬಂದರೆ ಸಾಕು. ಇವಾಗ ನಮ್ಮದು ಚೆನ್ನಾಗಿ ಬೇಯ್ತಾ ಇದೆ ರೀ. ನಾನು ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಇವಾಗ ನಾನು ಇಲ್ಲೊಂದು ಲೋಟವನ್ನು ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ನಾನು ಹಾಕೋತಾ ಇದ್ದೇನೆ. ಇದು ನೋಡಿರಿ, ಈ ಥರ ನಾವು ಮಾಡಿ ಇಟ್ಕೊಂಡ್ರೆ ನೋಡಿರಿ ಫ್ರಿಜ್ ಇಟ್ಕೋಬೋದು ರೀ. ಫ್ರಿಜ್ನಲ್ಲಿ ಇಟ್ಕೊಂಡು ನಾವು ಮಕ್ಕಳಿಗೆ ಶೀತ ಕೆಮ್ಮು ಆದಾಗೆ ನೋಡಿರಿ, ಇದಕ್ಕೊಂದು ಸ್ವಲ್ಪನೇ ಜೇನುತುಪ್ಪ ಸೇರಿಸ್ಬೇಕ್ರಿ. ಇವಾಗ ಮಕ್ಕಳಿಗೆ ಕುಡಿಸ್ಬೇಕಾದ್ರೆ ನಾವೀಗ ಔಷಧಿ ಹೆಂಗೆ 2.5 ml, 5 ml, 3 ml ಹೆಂಗೆ ಹಾಕ್ತೀವಿ, ಆ ಥರನೇ ಮಕ್ಕಳಿಗೆ ನಾವು ಔಷಧಿ ರೂಪದಲ್ಲಿ ಕೊಡ್ಬೋದು ರೀ. ನಾವು ಇದು ಒಂದು ವಾರದ ತನಕ ಕೊಟ್ಟರೆ ತುಂಬ ಯೂಸ್ ಆಗುತ್ತೆ, ಮಕ್ಕಳಿಗೂ ತುಂಬ ಹೆಲ್ಪ್ ಆಗುತ್ತೆ. ನಮ್ಮ ಇಷ್ಟೆಲ್ಲ ಮನೆ ಮದ್ದು ನೋಡಿದ್ರಲ್ರಿ, ತುಂಬ ಆರೋಗ್ಯಕರವಾದಂಥದ್ದು ರೀ. ಆರೋಗ್ಯ ಅಂದರೆ ನಮ್ಮ ಅಂಗೈಯಲ್ಲೇ ಆರೋಗ್ಯ ಅಂದರೆ ಅಡುಗೆ ಮನೆಯಲ್ಲೇ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.